ನಾನೊಬ್ಬ ಭಾರತೀಯಳಾಗಿ ನನಗೆ ತುಂಬ ಹೆಮ್ಮೆ ಪಡುವಂಥ ವಿಚಾರ. ಯಾಕಂದರೆ ಭಯೋತ್ಪಾದನೆಯನ್ನ, ಭಯೋತ್ಪಾದಕರನ್ನ ಬುಡ ಸಮೇತ ಕಿತ್ತು ಹಾಕುವಂಥ Operation Sindoor ಆಗ್ತಿರೋದು ನಾನೊಬ್ಬ ಭಾರತೀಯಳಾಗಿ ನನಗೆ ರೋಮಾಂಚನಗೊಳ್ತಿರುವಂಥ ಕ್ಷಣಗಳಿದೆಲ್ಲಾನು. ಏಕೆಂದರೆ ಒಬ್ಬ ಸಮರ್ಥ ನಾಯಕ ಇದ್ರೆ, ದೇಶಕ್ಕೆ ನಾಯಕನಾಗಿದ್ರೆ ಅವನು ಯಾವ ರೀತಿ ಉತ್ತರ ಕೊಡಬಲ್ಲ ಅನ್ನೋದನ್ನ ಇವತ್ತು ತೋರಿಸ್ಕೊಟ್ಟ ದಿನ. ಆದ್ರಿಂದ ನನಗೆ ತುಂಬಾ ತುಂಬಾ ಸಂತೋಷ ಅನಿಸ್ತಿದೆ. ಅದಕ್ಕೆ ಎಲ್ಲರೂ ಕೂಡ, ಇಡೀ ಭಾರತೀಯರು ಪಕ್ಷಾತೀತವಾಗಿ ಆ, ಎಲ್ಲರೂ ಕೂಡ ಕೈ ಜೋಡಿಸಿ ಅದನ್ನ ಒಗ್ಗಟ್ಟಾಗಿ ನೋಡ್ತಿರೋದಿದೆಯಲ್ಲ, ಅದು ಕೂಡ ನನಗೆ ಒಂದು ರೀತಿಯಾಗಿ ಸಮಾಧಾನ ತಂದುಕೊಟ್ಟಂತ ವಿಚಾರ. ಆಮ್, ಈ ರೀತಿಯಾಗಿ ಆ, ದಿನಗಳು ನಾವು ಮೊದಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆಗಾಗ ಒಂದು ಈ ಥರದೊಂದು ಅಟ್ಯಾಕ್ ಆಗ್ತಿದ್ದಾಗ, ಅದರಲ್ಲೂ Kashmir ಲ್ಲಿ ಅಟ್ಯಾಕ್ ಆಗ್ತಿದ್ದಾಗ ಈ ಥರದ ಒಂದು ಕರೆಕ್ಟ್ ಆದ ಉತ್ತರ ಸಿಗ್ಬೇಕಿತ್ತು ಅದು ಅಂತ ಹೇಳಿ ಆ ದಿನ ಇವತ್ತು ಬಂದಿದೆ. ಆ, ನನಗೆ ಅಫ್ಕೋರ್ಸ್ ಡೆಫಿನೆಟ್ ಆಗಿ ಸಂತೋಷ ಇದೆ. ಭಯೋತ್ಪಾದಕರು ಅದು ಯಾವುದೇ ಕೋಮಿನವರೇ ಆಗಿರ್ಲಿ, ಯಾವುದೇ ಧರ್ಮದವರೇ ಆಗಿರ್ಲಿ, ದಯಮಾಡಿ ಭಯೋತ್ಪಾದನೆಯನ್ನ ಬುಡ ಸಮೇತ ಕಿತ್ತು ಹಾಕುವಂತ ಕೆಲಸ ಇವತ್ತಾಗ್ಬೇಕು.
ಬಹಳ ಮುಖ್ಯವಾಗಿ Operation Sindoor ಅನ್ನೋ ಹೆಸರಲ್ಲೇ ಒಂದು ಅರ್ಥ ಇದೆ.
ಅಲ್ಲ, ಹೌದು ಹೌದು ಹೌದು. ನನಗೆ ಎಂಥ ಒಳ್ಳೆಯ ಹೆಸರು, ಎಂಥ ಒಳ್ಳೆಯ ಹೆಸರು ಅದು. ಇಡೀ ನಮ್ಮ ಭಾರತೀಯರನ್ನ ಆಮ್, ಒಂದು ರೀತಿಯಾಗಿ ತೋರಿಸ್ಕೊಟ್ಟಂತಹ ಒಂದು ಹೆಸರದು. ಆ ಹೆಸರಿನಲ್ಲಿ ಒಂದು ಶಕ್ತಿ ಇದೆ. ಆ ಶಕ್ತಿ ತಾಯಿ ನಮಗೆ ನಿಜವಾಗ್ಲೂ ಒಂದು ನ್ಯಾಯವನ್ನು ಒದಗಿಸ್ಕೊಡ್ತಾಳೆ. ಇನ್ನು ಇನ್ನು ಮುಂದೆ ಆದರೂ ಪ್ರಪಂಚದ ಪ್ರಪಂಚದ ಅಂತ್ಯ ಎಲ್ಲೆಲ್ಲಿ ಭಯೋತ್ಪಾದಕರು ಇದ್ದಾರೆ ಅವ್ರಿಗೊಂದು ಪಾಠ ಇದು. ಈ ರೀತಿಯಾದ ಇದನ್ನ ನಾವು ಈ ರೀತಿಯಾಗಿ ನಾವು ಜಯಿಸಬಲ್ಲೆವು, ಈ ರೀತಿಯಾಗಿ ನಿಮ್ಮ ಭಯೋತ್ಪಾದನೆಯನ್ನ ಆ, ಮಟ್ಟ ಹಾಕಬಲ್ಲೆವು ಅಂತ ತೋರಿಸ್ಕೊಟ್ಟಂತ ದಿನ ಇದು. ಆದ್ರಿಂದ ಡೆಫಿನೆಟ್ ಆಗಿ ಒಂದು ರೀತಿಯಾದ ಒಂದು ರೋಮಾಂಚನ ಅಲ್ವಾ ಎಲ್ಲರಿಗೂ ಅಷ್ಟೇ, ನನಗೆಲ್ಲ ನಿಮ್ಗೆಲ್ರಿಗೂ ಅಷ್ಟೇ, ಅದೇ ಒಂದು ರೀತಿಯಾಗಿ ಒಂದು ಹೆಮ್ಮೆ ಪಡುವಂತ ವಿಚಾರ ಅಲ್ವಾ.
ಸಡನ್ ಆಗಿ ಈ ತರದ ಒಂದು ಎಫೆಕ್ಟ್ ಆಗುತ್ತೆ ಅಂತ ನೀವು ಅಂದ್ಕೊಂಡಿದ್ರ ನಿನ್ನೆ?
ಖಂಡಿತ ಅನ್ಕೊಂಡಿದ್ದೆ. ಯಾವಾಗ ಆಮ್, ನಿರಪರಾಧಿ ಮೇಲೆ, ಯಾ- ಯಾವಾಗ ಆ, ಆ, ಸಾಮಾನ್ಯರ ಜನರ ಮೇಲೆ ಅಟ್ಯಾಕ್ ಆಗತ್ತೆ, ಅದು ಯಾವ ಭಾರತೀಯರು ಕೂಡ ಮೆಚ್ಚುವಂತ ಕೆಲಸ ಅಲ್ಲ ಅದು. ನಾನು ಅದನ್ನೇ ಹೇಳ್ದಿಲ್ಲ, ಇದು ಯಾವುದೇ ಕೋಮಿನ ಮೇಲೆ, ಯಾವುದಾದ್ರು ಧರ್ಮದ ಮೇಲೆ ಯುದ್ಧ ಅಲ್ಲ. ಇದು ಯುದ್ಧ ಬಂದು ನಮ್ಮ ದೇಶದ ಒಂದು ಘನತೆಯನ್ನು ಕಾಪಾಡಿಕೊಳ್ಳೋದ್ರಲ್ಲಿ ಮತ್ತೆ ಆ ಭಯೋತ್ಪಾದಕರ ಮನಸ್ಸನ್ನ, ನಾನು ಈಗ ಈಗಷ್ಟೇ ಹೇಳ್ತಿದ್ದೆ, ಶತ್ರು ನಾಶಕ್ಕಿಂತ ಶತ್ರುತ್ವ ನಾಶ ಆಗ್ಬೇಕು. ಆ ಆ ಶತ್ರುತ್ವವನ್ನು ನಾಶ ಮಾಡೋ ಮಟ್ಟಿ ಮಟ್ಟಿನಲ್ಲಿ ಈ ಕಾರ್ಯಾಚರಣೆ ನಡೀತಾ ಇದೆ. ಸಾಕತ್ತಾಗಿ ಅನಿಸ್ತಾ ಇದೆ. ನಾನು ಹೇಳ್ತೀನಿ, ಒಂದು ಗಡಿಯನ್ನು ಕಾಯುತ್ತಿರುವ, ಯುದ್ಧದಲ್ಲಿ ಭಾಗವಹಿಸ್ತಿರುವ ಪ್ರತಿಯೊಬ್ಬ ಯೋಧನಿಗೆ ಕೂಡ ನಾನು ಇಲ್ಲಿಂದಾನೇ ಗ್ರೇಟ್ ಸಲ್ಯೂಟ್ ನಿಜವಾಗ್ಲು.
ಯುದ್ಧದ ಭೀತಿ ಇತ್ತು, ಸಪೋರ್ಟ್ ಮಾಡುತ್ತೆ ಹಾಗೆ ಹೀಗೆ ಅನ್ನೋ ಥರ ಇತ್ತು. ಅವ್ರಿಗೆಲ್ಲ ಒಂದು ಒಳ್ಳೆ ಪಾಠ ಆಗಿರುತ್ತೆ, ಉತ್ತರ ಆಗಿರುತ್ತೆ. ಬಂದ್ರೆ ತಂಟೆಗೆ ಬಂದ್ರೆ ಈ ರೀತಿ ಉತ್ತರ ಸಿಗುತ್ತೆ ನಿಮಗೂ ಅನ್ನೋ.
ಅಲ್ಲ, ಎಲ್ಲವೂ ಎಲ್ಲರಿಗೂ ಇದು ಒಂದೊಂದು ಪಾಠ ಆಗಿರುತ್ತೆ. ಅದು ಪ್ರಪಂಚದಂತ ನಾನು ಹೇಳಿದ್ನಲ್ಲ, ಎಲ್ಲೆಲ್ಲಿ ಭಯೋತ್ಪಾದಕರು ಇರ್ತಾರೆ, ಎಲ್ಲೆಲ್ಲಿ ಕೆಟ್ಟದಕ್ಕೆ ಸಪೋರ್ಟ್ ಆಗ್ತಾ ಇದೆ, ಯಾರ್ಯಾರು ಕೆಟ್ಟ ಕಾರ್ಯಗಳ ಕೆಲಸಗಳನ್ನ ಮಾಡ್ತಿದ್ದಾರೆ, ಯಾರ ಯಾರು ದೇಶ ವಿರೋಧಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆಲ್ರಿಗೂ ಸಿಗುವಂತ ಪಾಠ ಇದು, ಅವ್ರಿಗೆಲ್ರಿಗೂ ಕಲಿಸಿದಂಥ ಪಾಠ ಇದು. ಅದಾಗ್ಲೇಬೇಕು. ಇಲ್ಲಂದ್ರೆ ಗೊತ್ತಾಗ್ಲಿಲ್ಲ ಅಂದ್ರೆ, ನಾವು ಸ್ಟ್ರೈಕ್ ಮಾಡ್ಲಿಲ್ಲ ಅಂದ್ರೆ ನಾವು ಒಂದು ರೀತಿಯಾಗಿ, ಅಫ್ಕೋರ್ಸ್ ನಾವು ಭಾರತೀಯರು, ಶಾಂತಿ ಪ್ರಿಯರು, ಧರ್ಮದಲ್ಲಿ ನಡೆಯುವಂಥವ್ರು, ಅದೆಲ್ಲವೂ ಸತ್ಯ. ಅದ್ರ ಜೊತೆಗೆ ಹೇಗೆ ನಡ್ಕೋಬೇಕು ಅನ್ನೋದು ಕೂಡ ನಮಗೆ ಒಂದು ಪಾಠ ನಾವು ಹೇಳ್ಕೊಡ್ಲಿಲ್ಲ ಅಂದ್ರೆ ಅದು ನಮ್ಮ ಲೋಪ ಆಗೋಗುತ್ತೆ. ಅದರಿಂದ ಡೆಫಿನೆಟ್ ಆಗಿ ಎಸ್, ಅವ್ರಿಗೂ ಒಂದು ಗೊತ್ತಾಗ್ತಾ ಇದೆ ಈಗ ಏನು ಅಂತ, ಅಲ್ವಾ?
ಮೋದಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ಅಂದ್ರೆ ಲೈಕ್ ಎಲ್ಲರೂ ಹೇಳ್ತಾ ಇದ್ರು ಮೋದಿ ಅವ್ರು ಏನು ಮಾಡಲ್ಲ, ಸುಮ್ಮನೆ ಎಲೆಕ್ಷನ್ ಮಾಡ್ಕೊಂಡು ಕೂತಿದ್ದಾರೆ, ಅದು ಇದು ಅಂತ.
ಅಯ್ಯೋ, ಮೋದಿಯವ್ರ ಬಗ್ಗೆ ನಿಜವಾಗ್ಲೂ ಹೆಮ್ಮೆ ಅನ್ಸುತ್ತಮ್ಮ. ಅದಕ್ಕೆ ಅಂದ್ರೆ ಸಮರ್ಥ ನಾಯಕರಿದ್ರೆ ಉತ್ತರ ಹೇಗಿರುತ್ತೆ ಅಂತ ತೋರಿಸ್ಕೊಟ್ಟ ದಿನ ಇದು. ಆ ಏನ್ ಹೇಳೋದು, ಮೋದಿಯವ್ರ ಬಗ್ಗೆ ಆಗ್ಲಿ, ನಮ್ಮ ಆ, ಭಾರತದ ಸರ್ಕಾರದ ಬಗ್ಗೆ ಆಗ್ಲಿ, ಮತ್ತೆ ಭಾರತದ ಸೈನ್ಯ, ಅದು ಭೂ ಸೈನ್ಯ ಆಗಿರ್ಬೋದು, ವಾಯು ಸೈನ್ಯ ಆಗಿರ್ಬೋದು, ಜಲಸೈನ್ಯ ಆಗಿರ್ಬೋದು, ಅವರೆಲ್ಲರ ಬಗ್ಗೆ ಆಗ್ಲಿ ಅತ್ಯಂತ ಗೌರವ ತಂದುಕೊಟ್ಟ, ಅತ್ಯಂತ ಆ, ನಮ್ ನಾವೆಲ್ಲರೂ ನಿಂತು ಅವರಿಗೆ ಸಲ್ಯೂಟ್ ಮಾಡುವಂತಹ, ನಾವು ಇಡೀ ಭಾರತೀಯರು ಐಕ್ಯತೆಯಲ್ಲಿ ಮೆರೆಯುವಂಥ ದಿನ ಇದು. ಅದಕ್ಕೆ ಕಾರಣ ಖಂಡಿತ ಭಾರತ ಸರ್ಕಾರ. ಅದೇನು ಹೇಳೋದು, ನಾನು ಹೆಮ್ಮೆ ಪಡುವಂಥ ಜ- ವಿಚಾರ ಅಲ್ವಾ?
ಜೊತೆಗೆ ಹೆಣ್ಮಕ್ಳು ಸಿಂಧೂರ ಅಳಿಸ್ಬೇಕು ಅಂತ ಮಾಡಿ, ಹೆಣ್ಮಕ್ಳು ಲೈಫ್ನ ಕತ್ತಲ್ ಮಾಡ್ಬೇಕು ಅಂತ ಹಿಂದೂ ಹೆಣ್ಮಕ್ಳು ಲೈಫ್ ಟಾರ್ಗೆಟ್.
ಆ ಎಸ್, ನಾನು ಅದನ್ನೇ ಹೇಳೋಣ ಅಂತಿದ್ದೆ. ಯಾಕೆ ಅದನ್ನ ನಾನು ಸಿ ಭಾರತ್ ಭಾ- ಮಂಗಳ, ನಾನು ಹೇಳೋದು ಭಾರತ ಅಂದ ತಕ್ಷಣ ಭಾರತ ಮಾತಾ ಅಂತ ಕರೆಯೋದು ನಾವು, ತಾಯಿ ಅಂತ ಕರೆಯೋದು.
ಅದಲ್ಲದೆ ಏರ್
ಆ ತಾಯಿಯ ಸಿಂಧೂರವನ್ನು ಅಳಿಸಿದಂಥ ದಿನಗಳು ಅವೆಲ್ಲ. ಆ ತಾಯಿ ಸಿಂಧೂರಕ್ಕೆ ಒಂದು ಉತ್ತರ ಕೊಡುವಂಥ ಕಾಲ ಖಂಡಿತ ನಮಗೆ ಒಬ್ಬ ಹೆಣ್ಮಗಳಾಗಿ ನನಗೆ ಅದಕ್ಕೆ ಹೇಳಿದ್ದು, ನನಗೊಂದು ರೋಮಾಂಚನ ಆಗ್ತಿರುವಂಥ ಘಟನೆ, ಅಥವಾ ನನಗೆ ಒಂದು ಶಕ್ತಿ ಕೊಟ್ಟಂಥ ಘಟನೆ, ಅಥವಾ ನನಗೆ ಯಾರು ನನ್ನ ಅಣ್ಣ, ನನ್ನ ತಂದೆ, ನನ್ನ ತಾಯಿ ನನ್ನನ್ನು ಗಟ್ಟಿಯಾಗಿ ಇಟ್ ಒಂದು ಒಂದು ರೀತಿ ರಕ್ಷಣೆ ಕೊಡ್ತಿರುವ ದಿನ. ಇದಕ್ಕಿಂತ ಹೆಚ್ಚಿನ ಏನೇನ್ ಬೇಕು?
ಅದೇ ಮೇಡಮ್, ಅದೇ ಇವತ್ತು ಏರ್ ಫೋರ್ಸ್ ಮೀಟಿಂಗ್ ಆಗುತ್ತಲ್ಲ, ಇವತ್ತು ಪ್ರೆಸ್ ಮೀಟ್, ಅಲ್ಲೂ ಕೂಡ ಹೆಣ್ಮಕ್ಳನ್ನೇ ಕೂರಿಸಿ ಎಲ್ಲೆಲ್ಲಿ ದಾಳಿ ಮಾಡಿದ್ವಿ, ಹೇಗೆ ಹೇಗೆ ದಾಳಿ ಮಾಡಿದ್ವಿ ಅಂತ ಹೆಣ್ಮಕ್ಳು.
ಹ್ಮ್ ಹ್ಮ್ ಹೌದಾ?
ಹೌದು.
ಅಯ್ಯೋ, ನಾ ಅದನ್ನು ನೋಡಿ ಅದು ತುಂಬಾ ಖುಷಿ ಅನ್ಸುತ್ತೆ. ನಾನು ಈಗ ಇಮಿಡಿಯೇಟ್ ಆಗಿ ನೋಡ್ತೀನಿ ಅದು. ಆ, ಎಲ್ಲ ಸೈನ್ಯಗಳಲ್ಲೂ ಈಗ ಹೆಣ್ಮಕ್ಳು ಕೂಡ ಇರೋದು, ಅದರಲ್ಲೂ ಅವರು ಸ್ಟ್ರೈಕ್ಗೆ ಹೋಗ್ತಿರೋದು, ಪೈಲಟ್ ಆಗಿ ಹೋಗ್ತಿರೋದು, ಆ, ಅವರು ಕೂಡ ಮ- ನೇರವಾಗಿ ಯುದ್ಧದಲ್ಲಿ ತೊಡ ತೊಡಗಿರೋದಿದೆಯಲ್ಲ, ಅದು ಕೂಡ ನನ್ಗೆ ಗರ್ವ ಪಡುವಂತ ವಿಚಾರ ಅಲ್ವಾ? ನಾವೆಲ್ಲ ಹೆಣ್ಮಕ್ಳಾಗಿ ನಿಜವಾಗ್ಲೂ ಗರ್ವ ಪಡುವಂತ ವಿಚಾರ.